ನಮಸ್ಕಾರ, ಮತ್ತೊಮ್ಮೆ Appi's Veg Kitchenಗೆ ಸ್ವಾಗತ. ಇವತ್ತು tomato curry dhaba style, hotel style ಎಲ್ಲ ಸ್ಟೈಲ್ಗಳಿಗೆ ಮೀರಿದಂಥ ಒಂದು ಟೇಸ್ಟ್ ಇರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಆಮೇಲೆ ಇದು ರೆಡಿ ಮಾಡಿದ್ಮೇಲೆ ಕನಿಷ್ಠ ಅಂದರೆ ಒಂದು 6ರಿಂದ 7 ದಿನಗಳ ಕಾಲ ಇಟ್ಕೋಬೋದು. ಜಸ್ಟ್ ಬಿಸಿ ಮಾಡಿಕೊಂಡು ತಿಂತಾ ಇರ್ಬೋದು. ಹಿಂದೆ ನಾವು ಒಂದ್ಸರಿ ನಾರ್ತ್ ಟೂರ್ ಹೋಗಿದ್ವಿ, ಅಂದರೆ ವೈಷ್ಣೋದೇವಿ ಟೂರ್ ಹೋಗಿದ್ವಿ. ಆವಾಗ ಇದು ನಮಗೆ 4-5 ದಿನದವರೆಗೂ ಹಾಳಾಗಿರಲಿಲ್ಲ. ಚಪಾತಿ ಜೊತೆಗೆ, ಅನ್ನದ ಜೊತೆಗಂತೂ ತುಂಬಾ ಚೆನ್ನಾಗಿರುತ್ತೆ ಇದು. ನೀವೇನಾದರೂ ಮೊದಲನೇ ಬಾರಿ ನಮ್ಮ ಚಾನಲಿಂದ ಬರೋ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಬನ್ನಿ ಇವತ್ತು ಟೊಮೆಟೊ ಕರಿ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಮಾಡೋ ಬಗ್ಗೆ ಅಂದರೆ ಇದಕ್ಕೆ ಬೇಕಾಗಿರೋದು ಬೆಳ್ಳುಳ್ಳಿ, ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವು ಮತ್ತು ಹಸಿಮೆಣಸಿನ್ಕಾಯಿ. ನಾನು ಇಲ್ಲಿ ಕನಿಷ್ಠ ಅಂದರೆ ಒಂದು ಅರ್ಧ ಕೆ ಜಿಯಷ್ಟು ಈರುಳ್ಳಿ ಮತ್ತು ಒಂದು 3/4 ಕೆ ಜಿಯಷ್ಟು ಟೊಮೆಟೊ, ಇವೆರಡನ್ನು ಬಳಸಿರ್ತೀನಿ. ಟೊಮೆಟೊನ ಎರಡು ಭಾಗ ಮಾಡ್ಕೊಳ್ಳಿ, ಅಂದರೆ ಸ್ವಲ್ಪ ದಪ್ಪದಾಗಿ ಹೆಚ್ಚಿರೋದನ್ನು ಒಂದು ಕಾಲು ಭಾಗದಷ್ಟು ಟೊಮೆಟೊನ ಸಪ್ರೇಟಾಗಿ ಇಟ್ಕೊಳ್ಳಿ. ಮತ್ತು ರೆಡ್ ಚಿಲ್ಲಿ ಪೌಡರು, ಆಮೇಲೆ ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಇಷ್ಟು ಬೇಕಾಗುತ್ತೆ. ಮೊದಲಿಗೆ ಎಣ್ಣೆ ಕಾಯೋದಕ್ಕೆ ಇಟ್ಕೊಂಬಿಟ್ಟು ಸಾಸಿವೆ ಸಿಡಿದ್ಮೇಲೆ ಅದಕ್ಕೆ ಹೆಚ್ಚಿರುವಂಥ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾ ಬರಬೇಕು. ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಬೇಗ ಗೋಲ್ಡನ್ ಬ್ರೌನ್ ಕಲರ್ ಬರುತ್ತೆ ಈರುಳ್ಳಿ. ಹಾಗಾಗಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದು ಚೆನ್ನಾಗಿ ಫ್ರೈ ಆದಮೇಲೆ ಈ ಟೈಮ್ನಲ್ಲಿ ನಾವು ಟೊಮೆಟೊನ ಹಾಕೋಬೇಕಾಗುತ್ತೆ. ಸಣ್ಣದಾಗಿ ಹಚ್ಚಿರುವಂಥ ಟೊಮೆಟೊನ ಹಾಕ್ಕೊಂಡು ಇದು ಚೆನ್ನಾಗಿ ಇದ್ರ ಮೇಲೂ ಸ್ವಲ್ಪ ಮತ್ತೆ ಉಪ್ಪು ಹಾಕ್ಕೊಂಡು ಉಪ್ಪು ನೋಡಿ ಹಾಕ್ಕೋಬೇಕಾಗುತ್ತೆ, ಯಾಕಂದರೆ ಈರುಳ್ಳಿಗೂ ಸ್ವಲ್ಪ ಹಾಕಿರ್ತೀವಿ. ಟೊಮೆಟೊ ಬೇಯೋದಕ್ಕೂ ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದನ್ನು ಅಷ್ಟೇ ಚೆನ್ನಾಗಿ ಬೇಯಿಸಬೇಕು. ಎಷ್ಟು ಬೇಯಬೇಕು ಅಂತಂದರೆ ಆ ಟೊಮೆಟೊ ಎಲ್ಲ ಕರಗಬೇಕು, ಅದರಿಂದ ಎಲ್ಲ ನೀರು ಎಕ್ಸ್ಟ್ರಾಕ್ಟ್ ಆಗಿಬಿಟ್ಟು ಅದೆಲ್ಲ ಟೊಮೆಟೊ ತುಂಬ ಚೆನ್ನಾಗಿ ನೀರು ಬಿಡಬೇಕು. ಆ ಲೆವೆಲ್ವರೆಗೂ ಬೇಯಿಸಬೇಕಾಗುತ್ತೆ. ಇಷ್ಟು ಬೆಂದಾದಮೇಲೆ ಇದು ತಳ ಹಿಡಿಯೋ ಚಾನ್ಸಸ್ ಇರುತ್ತೆ, ಹಾಗಾಗಿ ಪದೇ ಪದೇ ಇದನ್ನು ಗೂರಾಡ್ತಾ ಇರಬೇಕಾಗುತ್ತೆ. ನಾವು ಇದಕ್ಕೆ ಕರಿಬೇವನ್ನ ಮೊದಲನೇ ಹಾಕೋ ಅವಶ್ಯಕತೆ ಇರಲ್ಲ, ಯಾಕಂದರೆ ಮೊದಲನೇ ತುಂಬ ಹೊತ್ತು ಬೇಯಿಸೋ ಕಾರಣದಿಂದ ಕರಿಬೇವೆಲ್ಲ ಕಾಣಿಸದೇ ಇರೋಹಾಗುತ್ತೆ. ಹಾಗಾಗಿ ಇದನ್ನು ಒಂದು ಮುಗಿಯೋ ಹಂತದಲ್ಲಿ ಕರಿಬೇವು ಹಾಕಿದ್ರೆ ಚೆನ್ನಾಗಿರುತ್ತೆ. ಕರಿಬೇವು ಹಾಕಿದ್ಮೇಲೆ ಹಸಿಮೆಣ್ಸಿನ್ಕಾಯಿ ಇದನ್ನು ದೊಡ್ಡ ದೊಡ್ಡದಾಗಿ ಹಚ್ಕೊಂಡಿದ್ರೆ ಸಾಕಾಗುತ್ತೆ. ಇದು ಜಸ್ಟ್ ಒಂದು ಬೇರೆ ಥರ ಟೇಸ್ಟ್ ಕೊಡೋದಕ್ಕಷ್ಟೇ, ಯಾಕಂದರೆ ನಾವು ಖಾರಕ್ಕೋಸ್ಕರ ಖಾರದ ಪುಡಿ ಬಳಸ್ತಾ ಇದ್ದೀವಿ. ಆದರೆ ಹಸಿಮೆಣ್ಸಿನ್ಕಾಯಿ ಅದರಿಂದನೇ ಕಡಿಮೆ ಪ್ರಮಾಣದಲ್ಲಿ ಒಂದೆರಡರಿಂದ ಮೂರಷ್ಟೇ ಸಾಕಾಗುತ್ತೆ. ಮತ್ತು ಒಂದೆರಡರಿಂದ ಮೂರು ಬ್ಯಾಡಗಿ ಮೆಣಸಿನ್ಕಾಯಿನ ಮಧ್ಯಕ್ಕೆ ಮುರಿದ್ಬಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬನ್ನಿ. ತಳ ಹಿಡಿಯುತ್ತೆ ಅನ್ನೋ ಕಾರಣದಿಂದ ಇದನ್ನು ಪದೇ ಪದೇ ಮಾಡ್ತಾನೆ ಇರಬೇಕಾಗುತ್ತೆ. ಈ ಟೈಮ್ನಲ್ಲಿ ನಿಮಗೆ ಅನುಕೂಲವಾಗಿದ್ದರೆ ಬೆಳ್ಳುಳ್ಳಿ, ದೊಡ್ಡ ಬೆಳ್ಳುಳ್ಳಿ ಸಿಗುತ್ತಲ್ಲ, ಅದನ್ನು ಎರಡು ಭಾಗ ಮಾಡಿ ಹಾಕ್ಕೊಳ್ಳಿ. ಇಲ್ಲಾಂದರೆ ಮಾಮೂಲಿ ಬೆಳ್ಳುಳ್ಳಿ ಸಿಗುತ್ತಲ್ಲ, ಅದನ್ನೇ ಜಸ್ಟ್ ಮೇಗಳು ಸಿಪ್ಪೆ ತೆಗೆದ್ಬಿಟ್ಟು ಹಾಕಿದ್ರೆ ಸಾಕು. ಅದನ್ನೇನು ಹಚ್ಚೋದು ಬೇಡ, ಆಮೇಲೆ ಜಜ್ಜೋದು ಬೇಡ. ಹಾಗೆ ಹಾಕಿ ನಮಗಿಲ್ಲಿ ದೊಡ್ಡ ಬೆಳ್ಳುಳ್ಳಿ ಸಿಕ್ಕಿತ್ತು, ಹಾಗಾಗಿ ಅದನ್ನು ಎರಡು ಸೆಂಟ್ರಿಗೆ ಎರಡು ಭಾಗ ಮಾಡಿ ಹಾಕಿರೋದು. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬನ್ನಿ. ಬೆಳ್ಳುಳ್ಳಿ ಮತ್ತು ಟೊಮೆಟೊ ಎಲ್ಲ ತುಂಬ ಸ್ಮ್ಯಾಶ್ ಆಗಿ ಅದರಿಂದ ಎಣ್ಣೆ ಎಲ್ಲ ಎಕ್ಸ್ಟ್ರಾಕ್ಟ್ ಆಗಿ ಆಗ್ತಾಯಿದೆ ಅನ್ನೋ ಟೈಮ್ನಲ್ಲಿ ಒಂದು 2ರಿಂದ 3 ಟೇಬಲ್ ಸ್ಪೂನ್ನಷ್ಟು ಖಾರದ ಪುಡಿ, ಇದಕ್ಕೆ ಟೊಮೆಟೊನಲ್ಲಿ ಹುಳಿ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಖಾರ, ಸ್ವಲ್ಪ ಉಪ್ಪು ಸ್ವಲ್ಪ ಜಾಸ್ತಿನೇ ಹಾಕಬೇಕಾಗುತ್ತೆ. ಯಾಕಂದರೆ ಹುಳಿ ಅದನ್ನೆಲ್ಲ ಖಾರನೆಲ್ಲ ಕಡಿಮೆ ಮಾಡಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಖಾರ ಹೆಚ್ಚಿಗೆ ಇದ್ರೇ ಚೆನ್ನಾಗಿ ಇದಕ್ಕೆ ಅನ್ನಕ್ಕೆ ಕಲಿಸ್ಕೊಂಡು ತಿಂತಾಯಿದ್ರೆ ಅದರದ್ದು ಮಜಾನೇ ಬೇರೆ ಇರುತ್ತೆ. ಈ ಕಲರ್ಗೋಸ್ಕರ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ 1.5 ಟೇಬಲ್ ಸ್ಪೂನಷ್ಟು ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಒಳ್ಳೆ ಕಲರ್ ಕೊಡುತ್ತೆ ಈ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರು. ನೀವು ಯಾವ ಬ್ರ್ಯಾಂಡ್ದಾದರೂ ಬಳಸಿ, ಮಾರ್ಕೆಟಲ್ಲಿ ಸಿಗುವಂಥ ಯಾವ ಬ್ರ್ಯಾಂಡಾದರೂ ಬಳಸಿ, ಇಲ್ಲ ನೀವೇ ಮನೇಲಿ ತಯಾರು ಮಾಡ್ತೀವಿ ಅಂತಂದರೆ ಇನ್ನೂ ಒಳ್ಳೆಯದೇ, ಅದನ್ನಾದರೂ ಬಳಸ್ಬೋದು. ಈ ಟೈಮ್ನಲ್ಲಿ ನಿಮಗೇನಾದರೂ ಸ್ವಲ್ಪ ಎಣ್ಣೆ ಶಾರ್ಟೇಜ್ ಅನ್ನಿಸ್ತಾ ಇದೆ ಅಂತ ಅನಿಸಿದ್ರೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಹಾಗೆ 1.5ರಿಂದ 2 ಟೇಬಲ್ ಸ್ಪೂನ್ನಷ್ಟು ಧನಿಯಾ ಪುಡಿ. ಧನಿಯಾ ಪುಡಿನ ಹಾಕ್ಬಿಟ್ಟು ಈಗ ಮೇಜರ್ ಪುಡಿ ಬಂದುಬಿಟ್ಟು ಗರಂ ಮಸಾಲ, ಇದು 1.5ರಿಂದ 2 ಟೇಬಲ್ ಸ್ಪೂನ್ ಗರಂ ಮಸಾಲ ಹಾಕ್ಬಿಟ್ಟು, ಈಗ ನೀವು ದಪ್ಪದಾಗಿ ಚೀಸ್ ಎತ್ತಿಟ್ಕೊಂಡಿದ್ರಲ್ಲ ಟೊಮೆಟೊನ, ಅದನ್ನು ಮೇಲೆ ಹಾಕಿ. ಇದನ್ನು ಜಾಸ್ತಿ ಹೊತ್ತು ಬಾಯ್ಲ್ ಮಾಡೋ ಅವಶ್ಯಕತೆ ಇರಲ್ಲ ಈ ಟೊಮೆಟೊನ. ಇದು ಹಾಗೆ ಸಿಗ್ತಾ ಇದ್ದರೆ ಚೆನ್ನಾಗಿರುತ್ತೆ ಅದು. ಈ ಟೊಮೆಟೊನ ತುಂಬ ಆ ಟೊಮೆಟೊ ಇದು ಕಾಣ್ತಾ ಇರಬೇಕು. ಅಂದರೆ ಇದು ಒಂದು ಅರ್ಧ ಬೆಂದರೆ ಸಾಕಾಗುತ್ತೆ, ಅರ್ಧನೂ ಬೇಯಬಾರ್ದು, ಅಷ್ಟೊತ್ತು ಬೇಯಿಸಿದ್ರೆ ಸಾಕು. ಇದು ಡಾಬಾ ಸ್ಟೈಲ್ ಅಂತ ಏನು ಹೇಳ್ತೀವಲ್ಲ, ಅದಕ್ಕಿಂತ ಒಂದು ಪಟ್ಟು ಮೇಲೆ ಅಂದ್ಕೊಳ್ಳಿ, ಅಷ್ಟು ರುಚಿಯಾಗಿರುತ್ತೆ. ಒಂದು ಸರಿ ನೀವು ಮಾಡಿಕೊಂಡು ತಿಂದು ನೋಡಿ, ಹಾಗೆ ಹೇಗೆ ಬಂತು ಅನ್ನೋದನ್ನ ತಿಳಿಸಿ. ಒಂದು ಸ್ವಲ್ಪ ಉಪ್ಪು, ನಾ ಇಲ್ಲಿ ಪುಡಿ ಉಪ್ಪನ್ನು ಉಪ್ಪು ಅಂತಿದ್ದೀನಿ, ಬೆಲ್ಲ. ನಾವಿಲ್ಲಿ ಪುಡಿ ಬೆಲ್ಲನ ಬಳಸಿದ್ದೀನಿ. 1-2 ಟೇಬಲ್ ಸ್ಪೂನಷ್ಟು ಪುಡಿ ಬೆಲ್ಲನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಟೇಸ್ಟ್ ಮಾತ್ರ ಅತ್ಯದ್ಭುತವಾಗಿರುತ್ತೆ. ಒಂದು ಸರಿ ನೀವು ಮಾಡಿ ನೋಡಿ, ಅನ್ನದ ಜೊತೆ ತಿಂದು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಚಪಾತಿ ಜೊತೆ, ದೋಸೆ ಜೊತೆ. ಸರಿ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.